ಹಾಯ್, ಹಲೋ, ನಮಸ್ಕಾರ. Welcome back to Bhoomika Manohar YouTube channel. ನಾನು ನಿಮ್ಮ ಪ್ರೀತಿಯ ಭೂಮಿ ಮಾತಾಡ್ತಾ ಇದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಯಾರ ಗೆಸ್ಟ್ ಅಂದ್ರೆ ನಮ್ಮ ಅಜ್ಜಿ, ನಮ್ಮ ಅತ್ತೆ, ಪೂನಿ ಎಲ್ಲ ಬಂದಿದ್ದಾರೆ. ಲಿಖಿತನೂ ಬರ್ತಾಳೆ ಸ್ವಲ್ಪ ಹೊತ್ತಾದ್ಮೇಲೆ. ಸೊ ಅವ್ರು ಬಂದಿರೋದಕ್ಕೆ ನಾನು ಏನೇನು ಸ್ಪೆಷಲ್ ಮಾಡ್ತಾ ಇದ್ದೀನಿ ಅಡುಗೆ ಇವತ್ತು ನೋಡೋಣ. ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಮಟನ್ ಬೇಯಿಸಿದ್ದೀನಿ already. Mutton one K G ಏನೋ ಇದೆ, ಬೇಯಿಸಿದ್ದೀನಿ. ಮಟನ್ ಮಸಾಲಾಗೆ ಏನೇನು ಹಾಕ್ತಾ ಇದ್ದೀನಿ ಸ್ಪೈಸಸ್ ನೋಡ್ತೀನಿ, ತೋರಿಸ್ತೀನಿ ನಿಮ್ಗೆ ಎಲ್ಲಾರು ಎಲ್ಲಾರ್ಗು. ನಮ್ಮನೆ ಮಟನ್ ಸಾರು ಹೆಂಗೆ ಅಂದ್ರೆ, ನಾವು ಪುಡಿ ಎಲ್ಲ ಹಾಕಲ್ಲ. ಚಿಕನ್ ಮಸಾಲ, ಮಟನ್ ಮಸಾಲ, ಧನಿಯಾ ಪುಡಿ ಈ ತರ ಎಲ್ಲ ಏನು ಹಾಕ್ತೀರಾ ಹಂಗೆ ಮಾಡ್ತೀವಿ. ಸೊ ಏನೇನ್ ಹಾಕಿ ಸ್ಪೈಸಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಚಕ್ಕೆ, ಲವಂಗ, ಮೆಣಸು, ಗಸಗಸೆ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಇದೆ, ಹಸಿಮೆಣಸಿನ್ಕಾಯಿ ಇದೆ. ಇದೆಲ್ಲ ಹಾಕೊಳ್ತಾ ಇದ್ದೀನಿ ಹುರ್ಕೊಳ್ಳೋಕ್ಕೆ. ಗಸಗಸೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಶುಂಠಿ ಒಂದ್ ಕೈ ಹಿಡಿ ಅಷ್ಟಿದೆ, ಸಾರಿ ಬೆಳ್ಳುಳ್ಳಿ ಒಂದ್ ಕೈ ಹಿಡಿ ಅಷ್ಟಿದೆ. ಆಮೇಲೆ ಶುಂಠಿ ಒಂದ್ ತ್ರೀ ಇಂಚ್ ಅಷ್ಟಿದೆ. ಹಸಿಮೆಣಸಿನ್ಕಾಯಿ ಒಂದ್ ಹತ್ತಿದೆ, ಚಕ್ಕೆ ಲವಂಗ, ಮೆಣಸಿದೆ. ಏಲಕ್ಕಿ ಎಲ್ಲ ಹಾಕೊಳಕ್ ಹೋಗಲ್ಲ, ಏಲಕ್ಕಿ ಹಾಕಿದ್ರೆ ಸ್ಮೆಲ್ ಒಂಥರ ಚೇಂಜ್ ಆಗ್ಬಿಡುತ್ತೆ. ಸೊ ಏಲಕ್ಕಿ ಹಾಕಿಲ್ಲ. ಜೊತೆಯಲ್ಲಿ ಒಂದ್ ಟೊಮ್ಯಾಟೊ ಹಾಕೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಸೈಜ್ದು. ಮತ್ತೆ ಒಂದ್ ಮೂರ್ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಮೂರ್ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಈ ಮಸಾಲೆನೆಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಹುರ್ಕೊಂಡಾದ್ಮೇಲೆ ಏನೇನ್ ಹಾಕ್ತೀನಿ ಅಂದ್ರೆ, ಪುದೀನ ಕೊತ್ತಂಬರಿ ಹಾಕಿ ರುಬ್ಕೊಳ್ಳೋದಷ್ಟೇ. ಸಿಂಪಲ್ ಮಸಾಲ ಇಷ್ಟೇ ಹಾಕಿ ಮಟನ್ ಸಾರು ಮಾಡೋದು. ಮಸಾಲೆ ಒಂದ್ ಸೆವೆಂಟಿ ಪರ್ಸೆಂಟ್ ಹುರಿದಾದ್ಮೇಲೆ ಒಂದ್ ಕೈ ಹಿಡಿ ಪುದೀನ ಹಾಕೊಳ್ತಾ ಇದ್ದೀನಿ. ಪುದೀನಾನು ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋದಷ್ಟೇ. ಇವಾಗ ಹುರ್ದಿರೋ ಮಸಾಲೆ ಎಲ್ಲ ರುಬ್ಕೊಳ್ತಾ ಇದ್ದೀನಿ. ಈ ಮಸಾಲೆ ನುಣ್ಣಗ್ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಒಂದ್ ಸೆವೆಂಟಿ ಪರ್ಸೆಂಟ್ ಅಷ್ಟು ರುಬ್ಬಿದ್ದೀನಲ್ವಾ, ಇದಾದ್ಮೇಲೆ ಒಂದ್ ಕೈ ಹಿಡಿಯಷ್ಟು ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಇದ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಿಂಗ್ ಹಾಕಿದ್ರೆ ಕೊತ್ತಂಬರಿ ಹುರಿದ್ಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಹಾಗಾಗಿ ಹಿಂಗ್ ಹಾಕೊಳ್ತಾ ಇದ್ದೀನಿ. ನೋಡಿ, ನಾನು ಅವಾಗ್ಲೇ ಮಟನ್ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದ್ ಬೇಯಿಸುವಾಗ ಬರೀ ಸಾಲ್ಟು, ಟರ್ಮರಿಕ್, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೊಂಡಿದ್ದೆ, ಬೇರೆ ಏನು ಮಸಾಲೆ ಹಾಕಿರ್ಲಿಲ್ಲ. ಇವಾಗ ಈ ರುಬ್ಬಿರೋ ಮಸಾಲೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ನಮ್ಮನೆ ಸ್ಟೈಲ್ ಮಟನ್ ಸಾರು. ಈ ತರ ಒಂದ್ಸರ್ತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಟೇಸ್ಟ್ ಅಂತೂ ಸಖತ್ ಇಷ್ಟ ಆಗುತ್ತೆ. ಇದು ಆಕ್ಚುಲಿ ನಮ್ಮ ಅತ್ತೆನೇ ನನ್ಗೆ ಹೇಳ್ಕೊಟ್ಟಿದ್ದು. ಹ್ಮ್.
ಇಷ್ಟೊತ್ತು ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಬಂದು ಮಟನ್ ಸಾರು, ಅದು ಆಲ್ರೆಡಿ ಕಂಪ್ಲೀಟ್ ಆಯ್ತು. ಇವಾಗ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಚಿಕನ್ ಮಾಡ್ತಾ ಇದ್ದೀನಿ. ಚಿಕನ್ದು ರೆಸಿಪಿ ನಿಮಗೆ ಬೇಕಂದ್ರೆ ನಾನು ಶಾರ್ಟ್ಸ್ ಅಲ್ಲಿ ಆಲ್ರೆಡಿ ಹಾಕಿದ್ದೀನಿ. ನಿಮಗೆ ಆ ಲಿಂಕ್ ಬೇಕಿದ್ರೆ ನಾನು ಟ್ಯಾಗ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ರೆಸಿಪಿ ಚೆಕ್ ಮಾಡ್ಬೋದು. ಅಪಾರ್ಟ್ ಫ್ರಮ್ that ಬೇರೆ ಏನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಗೀ ರೈಸ್ ಆಗಿದೆ, ಇಲ್ಲಿ ಆಲ್ರೆಡಿ ಇದೆ, ತೋರಿಸ್ತೀನಿ ಬನ್ನಿ. ಚಡಾ, ಇದೆ ಗೀ ರೈಸ್, ನನ್ನ ಸ್ಟೈಲ್ ಆಫ್ ಗೀ ರೈಸ್ ಇದೆ. ಆಕ್ಚುಲಿ ನಿಮಗೆ ರೆಸಿಪಿ ಬೇಕಂದ್ರೆ ಹೇಳಿ. ಆಕ್ಚುಲಿ ಈ ಗೀ ರೈಸ್ ಅಂತೂ ಸಕ್ಕತ್ತಾಗಿರುತ್ತೆ. ಮಟನ್ ಚಿಕನ್ ಜೊತೆ ಮಾತ್ರನೇ ಅಲ್ಲ, ವೆಜ್ ಪನ್ನೀರು, ಮಶ್ರೂಮ್ ಈ ತರ ರೆಸಿಪೀಸ್ ಜೊತೆನೂ ಈ ಗೀ ರೈಸ್ ಟ್ರೈ ಮಾಡ್ಬೋದು. ತುಂಬಾನೇ ಸಕ್ಕತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಕ್ವಿಕ್ ಆಗಿ ಫೈವ್ ಮಿನಿಟ್ಸ್ ಅಲ್ಲಿ ಮಾಡಿ ಮುಗಿಸ್ಬೋದು ಈ ಒಂದು ಗೀ ರೈಸು. ನೋಡಿ, ಚಿಕನ್ ಒಂದ್ ಫಿಫ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಇವಾಗ ಈ ಒಂದು ಮಸಾಲೆನ ಹಾಕೊಳ್ತಾ ಇದ್ದೀನಿ. ಇದು ಸಿಂಪಲ್ ಮಸಾಲ, ಈಸಿಯಾಗಿ ಮಾಡ್ಬೋದು. ಈ ರೆಸಿಪಿ ಬೇಕಂದ್ರೆ ನಿಮಗೆ ಶಾರ್ಟ್ಸ್ ಅಲ್ಲಿ ಹಾಕಿರ್ತೀನಿ ನೋಡಿ, ಆ ಶಾರ್ಟ್ಸ್ ನ ಟ್ಯಾಗ್ ಮಾಡಿರ್ತೀನಿ. ಇವಾಗ ಮಸಾಲೆ ಎಲ್ಲ ಹಾಕ್ತಾ ಅಲ್ವಾ, ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ. ನಿಮಗೆ ಈ ಚಿಕನ್ ಎಲ್ಲ ಕುಕ್ ಆದ್ಮೇಲೆ ಒಂದ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ರೆ ಲಿಡ್ ಕವರ್ ಮಾಡಿ ಕುಕ್ ಮಾಡಿದ್ರೆ ಚಿಕನ್ ಚೆನ್ನಾಗಿ ಕುಕ್ ಆಗುತ್ತೆ. ಇವಾಗ ನೋಡಿ, ಚಿಕನ್ ಬೆಂದಿದೆ ಆಲ್ರೆಡಿ ಚೆನ್ನಾಗಿ. ಇಷ್ಟೇ, ಈ ಚಿಕನ್ ಇವಾಗ ರೆಡಿ ಟು ಸರ್ವ್. ಇದು ಚಪಾತಿ, ದೋಸೆ, ಗೀ ರೈಸ್ ಯಾವ್ದ್ರ ಜೊತೆ ಬೇಕಿದ್ರು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ಏನೇನು ಅಡುಗೆ ಮಾಡಿದ್ದೆ ಅಂತ ನೀವು ಫುಲ್ ವಿಡಿಯೋ ನೋಡಿದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಕಂಟೆಂಟ್ ಬೇಕಂದರೆ like, share and subscribe to Bhoomika Manohar YouTube channel. See you all in the next one. Bye.